ಇದು ಯಾವ್ದೋ ರೆಕಾರ್ಡ್ ಹಾಕ್ಬಿಟ್ಟು ಬಂಕ್ ಮಾಡಾಕ್ಬಿಟ್ಟು.
ತರ್ಲೆ ನನ್ನ ಮಗನೇ, ತೊಟ್ಟಿ ನನ್ನ ಮಗನೇ, ಬೇವರ್ಸಿ ನನ್ನ ಮಗನೇ, ಪಬ್ಲಿಕ್ ರೋಡ್ನಲ್ಲಿ ಒಂದ್ ಹುಡ್ಗಿ ಜೊತೆ ಕುಣಿತಾ ಇದ್ದೀಯೇನೋ? ಬಾ ಮಗನ. ಏ ಹುಡ್ಗಿ, ಸರಿ, ಇವನ್ ಮೇಲೆ ಒಂದ್ ಕಂಪ್ಲೇಂಟು. ಈ ಮಗನ ಎತ್ತಾಕೊಂಡೋಗಿ ಸಡ್ಡು ರುಚಿ ಏನು ಅಂತ ತೋರಿಸ್ತೀನಿ.
ಅಯ್ಯಪ್ಪ, ಸಡ್ಡು ವೃತ್ತಿ ಮಾತ್ರ ಹೇಳ್ಬೇಡಿ ಸಾರ್.
ಓಲಿ ಬುಡ್ಲ ಲಾಕಪ್ಗೆ ಹಾಕ್ತೀನಿ.
ಸರ್ ಸರ್ ಸರ್, ನಿಜವಾಗ್ಲೂ ಅವ್ರದ್ದೇನು ತಪ್ಪಿಲ್ಲ ಸರ್.
ಸಾರ್, ಇವಳ್ದು ತಪ್ಪಿಲ್ಲ, ನಮ್ದು ತಪ್ಪಿಲ್ಲ ಸಾರ್. ನಾನು ಇವಳ ಲವ್ ಮಾಡ್ತಾ ಇದ್ದೀನಿ. ಲವ್ ಮಾಡೋದು ಹೆಂಗೆ ಅಂತ ಈ ಟ್ರೈನ್ ಕೊಡ್ತಾ ಇದ್ದೀನಿ ಸಾರ್.
ಹೌದು ಸರ್, ಇವ್ರದ್ದು ಲವ್ ಟ್ರೈನಿಂಗ್ ಸ್ಕೂಲ್ ಎಲ್ಲಿದೆ ಅನ್ಕೊಂಡಿದೀರಾ?
ಎಲ್ಲಿದೆ?
KM ದೊಡ್ಡಿಯಿಂದ ಸ್ವಲ್ಪ ಮುಂದಕ್ಕೆ ಹೋದ್ರೆ KP ದೊಡ್ಡಿಲೇ ಸರ್ ಇರೋದು. ಅಲ್ಲೇ ಇವ್ರದ್ದು ಲವ್ ಟ್ರೈನಿಂಗ್ ಸ್ಕೂಲ್ ಇರೋದು.
ಹೌದಾ? ಅಲ್ಲೇ KP ದೊಡ್ಡಿಲೇ ಟ್ರೈನಿಂಗ್ ಕೊಡ್ದೆ ಇಲ್ಲಿಗೆ ಕರ್ಕೊಂಬೈತಾನೋ
ಸಾರ್, ಲವ್ ಟ್ರೈನಿಂಗ್ ಅಲ್ಲಿ ಇದು ಕೊನೆ ಸ್ಟೆಪ್ಪು. ಲವ್ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತಾ ಇದೆ. ಏಕಾಂತಲೇ ಹೇಗಿರ್ಬೇಕು,
ಇವನು? ಬಾ ಬೊಲ್ಲನ ಮಗ ಭಾರಿ ಇಟ್ಟು ಬಂದ್ಬಿಟ್ಟವನೆ.
ಯಾವ ರೀತಿ ಸ್ಪಂದಿಸ್ಬೇಕು ಅಂತ ಹೇಳ್ಕೊಡ್ತಾ ಇದೆ ಸಾರ್.
ಲೇ ಹಂಗೆ ಹೇಳ.
ಅಷ್ಟ್ರಲ್ಲೇ ನೀವು ಬಂದ್ಬಿಟ್ರೆ ನಿಮ್ ಮೇಲೆ ಕೇಸ ಪಿಟ್ ಮಾಡಿಸ್ಬಿಡ್ತೀನಿ ಸಾರ್.
ಆ ನನ್ ಮೇಲೆ ಕೇಸ್ ಬಿಟ್ ಮಾಡ್ತೀಯಾ? ಬಾ ಮಗನೇ, ಇವತ್ತು ಪ್ಯಾಂಟ್ ಹಾಕಿ ಹಾಕಿ ಉಲ್ಟಾ ಪಲ್ಟಾ ನ್ಯಾತಾಕಿ ಬೆಂಡೆತ್ತಿ ಮೂಟೆ ಕಟ್ಟಿಲ್ಲ ಅಂದ್ರ ನಾ ನಮ್ಮ ಅಪ್ಪನ ಮಗನೇ ಅಲ್ಲ.
ಅಯ್ಯ
ಇದೇ ಪ್ರೆಸ್ ಕೇಸು, ಇವತ್ತೇ ಡ್ಯೂಟಿ ಜಾಯಿನ್ ಆಗಿರೋದು. ನಿನ್ ಮೇಲೆ ಒಂದ್ ರೇಪ್ ಕೇಸ್ ಬಿಟ್ ಮಾಡ್ತೀನಿ ಬಾ ಮಗನೇ.
ಅಯ್ಯಯ್ಯಪ್ಪ, ರಾಣಿ ರೇಪ್ ಕೇಸ್ ಪಿಟ್ ಮಾಡ್ಸನಂತೆ. ಮೊದ್ಲೇ ನನಗೆ ಪೊಲೀಸ್ನವ್ರು ಕಂಡ್ರೆ ಆಗಲ್ಲ.
ಹೇಳು, ಹಂಗಂದ್ರೆ ಏನು ಅಂತಾನೆ ಗೊತ್ತಿಲ್ಲ, ನಾನು ಇನ್ನೂ ಮಾಡಿಲ್ಲ ಅಂತ.
ಇನ್ಸ್ಪೆಕ್ಟರ್ ಸಾಹೇಬ್ರ ನಮಸ್ಕಾರ.
ಹಾ, ತಪ್ಪಿಸ್ಕೊಬಿಟ್ಟ ಬಲ್ ನನ್ನ ಮಗ.
ಸರ್ ನಿಜವಾಗ್ಲೂ ನಂದು ಏನು ತಪ್ಪಿಲ್ಲ ಸರ್, ದಯವಿಟ್ಟು ಬಿಟ್ಬಿಡಿ ಸರ್.
ಅಯ್ಯೋ ಚಿನ್ನ, ನಾನು ಕಣೆ ನಿನ್ನ ಪ್ರೀತಿಯ ಮಲ್ಲ.
ಅಯ್ಯೋ ಕರಿ ಮುಂಡದೆ ನೀನೆಲ್ಲ
ಹ್ಞೂ ಕಣೆ, ನನ್ ಕರಿಪಿಗಣ
ಕರ್ಮ. ಏನೋ ಇದು ನಿನ್ ವೇಷ?
ಇದೆಲ್ಲ ನಿನ್ಗೋಸ್ಕರ ಚಿನ್ನ. ನಾನು ಹಾಕದ್ ಪ್ಲಾನು.
ನಾನು
ನನ್ನ ಮಗ ಯಾವಾಗ್ಲೂ ನೀನ್ ಇಂಚರ ನಾಯಿ ಸುತ್ತಂಗ್ ಸುತ್ತಿದ್ನಲ್ಲ, ಅದಕ್ಕೆ ನಾನು ಹಾಕಿದ ಪ್ಲಾನು. ಹೆಂಗೈತೆ ನನ್ನ ಐಡಿಯಾ?
ಹಾ ಸೂಪರ್ ಆಗೈತೆ.
ಚಿನ್ನ, ನಿನ್ನ ಹತ್ರ ಒಂದು ಗುಟ್ಟ ಒಂದು ವಿಚಾರ ಮಾತಾಡ್ಬೇಕು.
ಓ, ಗುಟ್ಟಾಗಿ ವಿಚಾರ ಮಾತಾಡ್ಬೇಕಾ?
ಚಿನ್ನ.
ಆಯ್ತು ಬಾ, ಹಿಂದ್ಗಡೆ ಕ್ಯಾಂಟ್ರದೆ, ಯಾರೂ ಇಲ್ಲ, ಅದ್ರೊಳಗೋಗಿ ಕೂತ್ಕೊಬಿಡವ. ನಿನಗೋಸ್ಕರ ಬಿರಿಯಾನಿ ತಗೊಂಬಂದಿದ್ದೀನಿ, ಅದನ್ನ ತಿಂತ ತಿಂತ ಮಾತಾಡುವಂತೆ.
ಹೌದಾ ಚಿನ್ನ? ನಡಿಯೇ ಮತ್ತೆ ಬಿಸಿ ಆರೋಯ್ತದೆ ಇಬ್ರು.
ನಿನಗಿನ್ನು ಏರಿಲ್ವಾ? ಅಲ್ಲ ಬಾ ಬಾ ಅಲ್ಲಿ.
ಅಲ್ಲ, ಈಗ ಇಟ್ಕೊಂಡಲ್ಲ ಏರ್ತಾ ಇದೆ ಈಗ.
ಒಂದ್ ಮುಖ್ಯವಾದ ವಿಚಾರ ಮಾತಾಡ್ಬೇಕು ಅಂತ ಇಲ್ಲಿ ಗಂಟ ಕರ್ಕೊಂಡ್ ಬಂದ್ರಲ್ಲ, ಏನ್ ವಿಷಯ ಅಂತ ಹೇಳ್ಬಾರ್ದ?
ಅಶ್ವಿನಿ, ಮಾನವ ತನ್ನ ಜೀವನದಲ್ಲಿ ಎಷ್ಟೋ ಒಂಗನಸನ ಕನ್ಸ್ಕಾಣ್ತಾನೆ, ಆದ್ರೆ ಅವನ್ ಕಂಡ ಒಂಗನಸು ನನ್ಸಾಗೋದು ಆದ್ರೆ ಅವನ್ ಕಂಡ ಒಂಗನಸು ನನ್ಸಾಗಲು ಆ ದೈವದ ಪ್ರಯತ್ನ ಇರಬೇಕು. ನೋಡು, ನಾವಿಬ್ರು ಪ್ರೇಮಿಗಳಾದ್ರು ಆ ವಿಧಿನ ಮನೇಲಿ ಬರಲಿಲ್ಲ ಅಶ್ವಿನಿ.
ರವಿ, ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ಒಬ್ರನ್ನೊಬ್ರು ಪ್ರೀತಿಸಿದ್ ನಾವು ಮದ್ವೆ ಆಗೋದಕ್ಕೆ ಯಾಕೆ ಸಾಧ್ಯ ಇಲ್ಲ?
ಅಶ್ವಿನಿ, ನಿಜಾಂಶನ ಮುಚ್ಕೊಂಡು ಏನು ಪ್ರಯತ್ನ ಇಲ್ಲ. ಚಂದ್ರು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾನೆ. ನೀ ನನ್ನ ಕೈ ಹಿಡಿದೆ ಹೋದ್ರೆ ಅವನು ಖಂಡಿತ ಉಳಿಯಲ್ಲ ಅಶ್ವಿನಿ, ಉಳಿಯಲ್ಲ.
ಸಾಕು ನಿಲ್ಸ್ರಿ ನಿಮ್ಮ ಮಾತನ್ನ. ಈ ರೀತಿ ಮಾತಾಡಿ ನನ್ನ ಮನ್ಸಿನ ಭಾವನೆಗಳನ್ನ ಯಾಕೆ ಕೆರಳಿಸ್ತಾ ಇದ್ದೀರಾ? ನೋಡಿ, ನಾನ್ ನಿಮ್ಮನ್ನ ಮನ್ಸಾರೆ ಪ್ರೀತಿ ಮಾಡಿದ್ದೀನಿ, ನಿಮ್ ಜೊತೆ ಬಾಳ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ಅಂತದ್ರಲ್ಲಿ
ಅಶ್ವಿನಿ, ನಾವಿಬ್ರು ಪ್ರೇಮಿಗಳಾದ್ರು ನಾವು ಪ್ರೇಮದ ಸ್ವಾರ್ಥ ಬಯಸದೆ ಸ್ನೇಹಿತರೆಂದು ತಿಳಿದು ತಾಯಿಗಳಾಗ್ಬೇಕು. ನನ್ನ ಸ್ನೇಹಿತನಿಗೆ ನಾ ಕೊಟ್ಟ ಮಾತನ್ನ ನೀನು ಉಳಿಸ್ಕೊಡು. ನೀನು ಚಂದ್ರನ ಕೈ ಹಿಡಬೇಕು ಅಶ್ವಿನಿ.
ರವಿ, ತಮಾಷೆ ಮಾಡ್ತಿಲ್ಲ ತಾನೆ? ಇದು ಮಾತ್ರ ನನ್ನಿಂದ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ ಅಂತ ಹೇಳ್ಬೇಡ ಅಶ್ವಿನಿ. ಚಂದ್ರು ನಿನ್ನ ದೇವತೆ ದೇವತೆ ಅಂತ ಪೂಜಿಸ್ತಾ ಇದ್ದಾನೆ. ನೀ ನನ್ನ ಕೈ ಹಿಡದೆ ಹೋದ್ರೆ ಅವನು ಉಳಿಯಲ್ಲ ಅಶ್ವಿನಿ. ಇನ್ ಮುಂದೆ ನೀನ್ ನೋಡೋದು ಮಾತ್ರ ನನ್ನ ಸಾವನ ಅಶ್ವಿನಿ, ನನ್ನ ಸಾವನ.
ರವಿ, ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ಸ್ನೇಹಿತನಿಗೋಸ್ಕರ ನಿಮ್ಮಂತ ಆದರ್ಶವಾದ ವ್ಯಕ್ತಿನ ಕಳ್ಕೊಂಡು ನಾನು ಯಾವ ನರ್ಕಕ್ಕೆ ಹೋಗ್ಬೇಕು? ನೋಡಿ, ಅದು ಮಾತ್ರ ನನ್ನಿಂದ ಸಾಧ್ಯ ಇಲ್ಲ. ಆದ್ರೆ ನಾನು ಯಾವ ವ್ಯಕ್ತಿನ ಬೇಡ ಅಂತ ತಿರಸ್ಕಾರ ಮಾಡಿದ್ನೋ ಅವರೇ ನನ್ನ ಹಣೆಯಲ್ಲಿ ಬರ್ದಿರ್ಬೇಕಾದ್ರೆ ಅದನ್ನ ಅಳಿಸೋದಕ್ಕೂ ಕೂಡ ಯಾರಿಂದನೂ ಸಾಧ್ಯ ಇಲ್ಲ. ನೀವ್ ಹೇಗೆ ಹೇಳ್ತೀರೋ ನಾನು ಹಾಗೆ ಕೇಳ್ತೀನಿ. ಆದ್ರೆ ಇನ್ನು ಮೇಲೆ ನಾವಿಬ್ರು ಪ್ರೇಮಿಗಳು ಅನ್ನೋದನ್ನ ಮರ್ತು ನಮ್ಮಿಬ್ಬರ ಸ್ನೇಹ ಸ್ನೇಹ ಬಂಧನವಾಗಿರ್ಬೇಕು.
Thanks Ashwini, thanks. ನನ್ನ ಮಾತಿಗೆ ಬೆಲೆ ಕೊಟ್ಟು ನನ್ನ ಸ್ನೇಹಿತನಿಗೆ ನಾ ಕೊಟ್ಟ ಮಾತನ್ನ ಉಳಿಸಿದ ನಿನಗೆ ಜೀವನ ಪರ್ಯಂತ ಚಿರಋಣಿಯಾಗಿರ್ತೀನಿ. ಆದ್ರೆ ನಾವಿಬ್ರು ಪ್ರೇಮಿಗಳಾಗಿದ್ದ ರಹಸ್ಯ ಕೊನೆವರೆಗೂ ರಹಸ್ಯವಾಗಿ ಉಳಿಲಿ.
ಆಗ್ಲಿ, ನಮ್ಮಿಬ್ಬರ ಸ್ನೇಹ ಬಂಧನ ಯಾವುದೇ ಕಾರಣಕ್ಕೂ ಬಹಿರಂಗ ಆಗದೆ ಇರೋ ಹಾಗೆ ನಾನು ನೋಡ್ಕೋತೀನಿ.
Thanks Ashwini, thanks. ನಿನ್ನ ಮುಂದಿನ ಜೀವನ ನಗ್ನಗ್ತಾ ಇರ್ಲಿ.
Thank you Ravi, thank you so much. ನಾನಿನ್ ಬರ್ತೀನಿ.
ಅಶ್ವಿನಿ.
ಮನದಲ್ಲಿ ಆಸೆಯ ಬೇರೆ, ಬದುಕಲ್ಲಿ ನಡೆವುದೇ ಬೇರೆ, ವಿಧಿ ಬರೆದ ಕವಿತೆ ಬೇರೆ, ಆ ಕವಿತೆ ರಾಗ ಬೇರೆ, ಮುಂದೇನು ಕಾಣಲಾರೆ, ಮುಂದೇನು ತೋರಲ. ಮನದಲ್ಲಿ ಆಸೆಯ ಬೇರೆ, ಬದುಕಲ್ಲಿ ನಡೆವುದೇ ಬೇರೆ. ಯಾರಿಲ್ಲ.